ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ ಗಾರ್ಗ ಚಿತ್ರತಂಡ ಇದೆ, ಮಾತಾಡ್ಸೋಣ. ಸಂಕ್ರಾಂತಿ ಹಬ್ಬದ ಜೊತೆ ಸರ್ ಸಿಕ್ಕಿದ್ದಾರೆ, ashwini ramprasad ಅವರು. ಸರ್ ನಮಸ್ತೆ, ಹೇಗಿದ್ದೀರಾ sir?
ನಮಸ್ಕಾರ ನಮಸ್ಕಾರ. Fine boss, fine fine.
<laughs> Madam ಇದ್ದಾರೆ, ರಿಹಾನಾ ಅವರು. ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ. Thank you so much for asking.
<laughs> ಹೆಂಗೆ ನಡೀತಿದೆ ಮೇಡಮ್ ಈ ವರ್ಷದ ಸಂಕ್ರಾಂತಿ ಹಬ್ಬ ಎಲ್ಲ?
<laughs> ಕ್ರೇಜಿ ನಡ್ತಾ ಇದೆ.
ಹ್ಞೂ
And Gharga cinema, Gharga is like my Sankranti.
ಹ್ಞೂ
For this Sankranti, big things are launching, and I have this gut feeling the cinema will give me the milestone step in the industry.
ಹ್ಞೂ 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 ತುಂಬ ಇಷ್ಟನಾ ಎಳ್ಳು ಬೆಲ್ಲ ಎಲ್ಲ?
ಇಲ್ಲ, ಸ್ವಲ್ಪ ಹಸಿವೆ ಆಗ್ತಾ ಇದೆ, ಅದಕ್ಕೆ ತಿಂತಾ ಇದ್ದೀನಿ.
ಟೈಮ್ ಆಯಿತು, ಊಟದ ಟೈಮ್ ಆಯಿತು. ಸೊ ನಮ್ಮ ಇಂಟರ್ವ್ಯೂ ಆದಮೇಲೆ ಊಟ ಮಾಡೋಣ.
ಮಾಡೋಣ ಮಾಡೋಣ.
ಸರ್, ಸಿನಿಮಾ ಅಂತೂ ರಿಲೀಸ್ ಡೇಟು ಅನೌನ್ಸ್ ಆಯಿತು ಸರ್. ತುಂಬ ದಿನದಿಂದ ನೀವು ಕಾಯ್ತಾ ಇದ್ರಿ, ಈ ಥರ ಸಿನಿಮಾ ತೋರಿಸ್ಬೇಕು ಜನಗಳಿಗೆ ಅನ್ನೋ ಥರ
Yes yes, ಹೌದೌದು. ಇಲ್ಲ, ಕರೆಕ್ಟ್ ಕರೆಕ್ಟ್.
ಅನೌನ್ಸ್ ಆಗಿದ್ದು ಸರ್. ಎಷ್ಟು ಖುಷಿ ಇದೆ ಸಿನಿಮಾ ಬರ್ತಾ ಇದೆ ಸರ್ ನಿಮಗೆ?
ಇಲ್ಲ, ಅದನ್ನು ಅನೌನ್ಸ್ ಮಾಡೋದು ಭಾಳ ಈಸಿ.
ಹ್ಞೂ
ಆ ಲೆವೆಲ್ಗೆ ತರಬೇಕಲ್ವ ನಾವು, ನೀಟಾಗಿ ಕೂಡಿಸ್ಬೇಕು, ಇನ್ಫಾರ್ಮ್ ಮಾಡಬೇಕು ಜನಕ್ಕೆ, ಪಬ್ಲಿಸಿಟಿ ಯಾವ ರೀತಿ ಹೋಗಬೇಕು ಮಾಡಬೇಕು.
ಹೌದು ಹೌದು. ಹ್ಞೂ ಹ್ಞೂ
ಪ್ರಯತ್ನ ನಡೀತಾ ಇದೆ. ಬಟ್ ಕಾನ್ಫಿಡೆಂಟ್ ಇದೆ, ಪಿಕ್ಚರ್ ಒಂದು ಲೆವೆಲ್ ಇದೆ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಧೈರ್ಯವಾಗಿ ಅನೌನ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಸರ್, ನೀವು ಅದೇ ನಿಮ್ಮ ಹೆಸರು ಬಂದಿದ ತಕ್ಷಣ ನಿಮ್ಮ ಎರಡು ಹೆಸರುಗಳು ಬರುತ್ತೆ ಸರ್. ಒಂದು ನಿಮ್ಮ ಕಂಪ್ನಿ ಹೆಸರು ಅಶ್ವಿನಿ ಅನ್ನೋದು, ಇನ್ನೊಂದು ಜೋಗಿ ಅನ್ನೋದು, ಎರಡೂ ಬರುತ್ತೆ. ಆ ಪ್ರೊಡ್ಯೂಸರು ಇವತ್ತಿಗೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂದರೆ ಒಂದು ನಿರೀಕ್ಷೆ ಇರುತ್ತೆ ಸರ್. ಆ ನಿರೀಕ್ಷೆಗೆ ಗಾರ್ಗ ಸಿನಿಮಾ ಇದಾಗುತ್ತಾ, ಹೋಲಿಕೆ ಆಗುತ್ತಾ ಸರ್?
100% ಆಗುತ್ತೆ. ಅದಕ್ಕೋಸ್ಕರ ಇಷ್ಟು ಕಷ್ಟಪಟ್ಟು ಮಾಡಿರೋದು.
ಹ್ಞೂ ಹ್ಞೂ
ನಾವ್ಯಾಕೆ 3-4 ವರ್ಷ ತೊಗೊಂಡ್ವಿ ಅಂತಂದರೆ, to craft the movie we have taken so much time.
ಹ್ಞೂ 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 ಹ್ಞೂ
ಸುಮ್ಮನೆ ಎಲ್ಲರೂ ಮಾಡ್ದಂಗೆ ಮಾಡೋದು ಬೇಡ ಅಂತ ಅಂದ್ಬಿಟ್ಟು, ಏನೋ ಒಂಥರ ಬೇರೆ ಥರ ಇರಲಿ ಅಂತ ಅಂದ್ಬಿಟ್ಟು ಕತೆ ಕಾನ್ಸೆಪ್ಟ್ ಸ್ಟೋರಿ ಇಟ್ಕೊಂಡು ನಾವು ಮಾಡಿರೋದು ಆ್ಯಕ್ಚುಲಿ ಸ್ಟೋರಿ ಇದು.
ಹ್ಞೂ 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 ಹ್ಞೂ
ಅವ್ರನ್ನೇ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡಬೇಕು ಆ ಥರ ಅನ್ನೋದೇನಿಲ್ಲ. ಕತೆಗೆ ಏನು ಬೇಕೋ ಅವ್ರನ್ನ ಹಾಕಿ ನಾನು ಮಾಡಿದ್ದೀನಿ.
ಹ್ಞೂ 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 ಮೇಡಮ್, ಆಫ್ಟರ್ ಹಿರಣ್ಯ ಈ ಸಿನಿಮಾ ಮಾಡ್ತಾ ಇರೋದಾ?
ಇಲ್ಲ ಸರ್, ಇದೇ ನನ್ನ ಫಸ್ಟ್ ಮೂವಿ.
ಇದು ಮಾಡಿದ್ರಿ, ಅದಾದಮೇಲೆ ಅದು ರಿಲೀಸ್ ಆಯಿತು.
ಅದು ಗೊತ್ತಿಲ್ಲ ಅದ್ರ ಬಗ್ಗೆ, ಬಟ್ ಇದು ನನ್ನ first movie.
ಹ್ಞೂ ಹ್ಞೂ ಹ್ಞೂ
This is the first movie ಅವರು.
Yes,
okay.
And ಅವ್ರ ಮುಂದೆ ಅವ್ರಿಗೆಲ್ಲ ಅವ್ರನ್ನ ಹೊಗಳ್ದಂಗೆ ಆಗುತ್ತೆ.
ಹ್ಞೂ
She has done ultimately.
ಹ್ಞೂ ಹ್ಞೂ ಹ್ಞೂ
ಅವ್ರ ಕ್ಯಾರೆಕ್ಟರ್ ಆಗಲಿ, ಒಂದು ಸಾಂಗ್ ಆಗಲಿ ಮಾಡಿದ್ದಾರೆ, ಎಕ್ಸ್ಟ್ರಾರ್ಡಿನರಿ.
ಹ್ಞೂ ಎಲ್ಲಿಯವರು ಮೇಡಮ್ ನೀವು?
Hyderabad.
Hyderabad ಅವರು.
Yes.
<laughs> So ಈ ಸಿನಿಮಾ ಸಿಕ್ಕಿದ್ದು ಕನ್ನಡದಲ್ಲಿ ಹೆಂಗೆ ಶುರು ಆಯಿತು ಜರ್ನಿ ಆ್ಯಕ್ಚುಲಿ ಸ್ಯಾಂಡಲ್ವುಡ್ಡಲ್ಲಿ?
One day I got a call from my manager, okay, and he said that Rihanna one character is there, amazing movies there, will you do it kya?
ಹ್ಞೂ ಹ್ಞೂ
So ನಾವು ಯಾವಾಗ್ಲೂ ಕಾನ್ಸೆಪ್ಟ್ ಬೇಸ್ಡ್ ಮೂವೀಸ್ಗೆ ಚೂಸ್ ಮಾಡ್ಕೊತೀನಿ. ಯಾಕಂದರೆ concept has a ಏನಂತಾರೆ, ಅದು ಪ್ರಾಣ ಇರುತ್ತೆ ಕಾನ್ಸೆಪ್ಟ್ ಮೂವೀಸ್ಗೆ.
ಹೌದು.
So I spoke to him, then he said, talk to director. Then director told me, come down to Bangalore, let's sit and have a conversation. So when I heard the story, I said, I'm going to do this movie no matter what. I want to do this <laughs> movie.
ಹ್ಞೂ ಹ್ಞೂ
Okay, from there the journey has started. Yes, the character which I have played, it was quite challenging though, but totally worth it.
ಹ್ಞೂ ಆ ಸ್ಟೋರಿ ಕೇಳಿದಾಗ ಇಮಿಡಿಯೇಟಾಗಿ ನೀವು ಓಕೆ ಅಂತ ಮಾಡಲಿಕ್ಕೆ ಯಾವ್ದು ಎಲಿಮೆಂಟ್ ತುಂಬ ಇಷ್ಟ?
Yeah.
ನಿಮ್ಮ ಕ್ಯಾರೆಕ್ಟರ್ ಇಷ್ಟ ಆಯ್ತಾ ಅಥವಾ ಸ್ಟೋರಿಯಲ್ಲಿ ಒಂದು highlight point?
Story you can watch on Feb 6th.
ಹ್ಞೂ
Okay, but it's mixed emotions, if you ask me.
ಹ್ಞೂ ಹ್ಞೂ
It's not like one element is there. There are so many elements where you love, people will love.
ಹ್ಞೂ ಹ್ಞೂ ಹ್ಞೂ
Okay, it's overall a concept-oriented movie.
ಹ್ಞೂ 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 Kannada ಬರುತ್ತಾ ಹೆಂಗೆ?
Yeah.
ಕಲಿತಾ ಇದ್ದೀರಾ ಹೆಂಗೆ?
Kannada ಬರುತ್ತೆ, ಬಟ್ ಏನಂದ್ರೆ ಅದು ಸ್ವಲ್ಪ ಏನಂತಾರೆ, ಅದು ರಾಂಗ್ ಹೋಗುತ್ತೆ ಅಂತ ಅದು ಭಯ
ಹಾಂ
ಭಯ ಅಷ್ಟೇ.
ಹಾಂ
ಬಟ್ she speaks well, ನೀಟಾಗಿ
ಇದೆ ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕೆ ನಾನು ಮಾತಾಡಲ್ಲ.
ಅರ್ಥ ಆಗುತ್ತೆ, ಮಾತಾಡ್ತಾಳೆ.
ಹ್ಞೂ ಹ್ಞೂ ಮಾತಾಡಿ, ಬರ್ತಾ ಬರ್ತಾ ಮಾತಾಡ್ತೀರಾ, ಕಲಿತೀರಾ.
ಶೋರ್ ಶೋರ್ ಶೋರ್. ಪಕ್ಕ.
ಯಾವುದಾದ್ರೂ ಒಂದು ಫಸ್ಟ್ ವರ್ಡು ಏನು ಕಲ್ತಿದ್ದು ಕನ್ನಡದಲ್ಲಿ ನೆನಪಿದೆ ಏನಾದರೂ? ಯಾರು ಹೇಳ್ಕೊಟ್ಟಿದ್ದು?
ಸಾಕು ಬೇಕು
<laughs>
ಅಷ್ಟೇ
ಶೂಟಿಂಗ್ ಪ್ರೊಡಕ್ಷನಲ್ಲಿ ಊಟ ಹಾಕ್ಬೇಕಾರೆ ಸರ್ ಸಾಕು ಇಲ್ಲ
ಇಲ್ಲ
ಬೇಕು.
ಬೇಕು?
ಬೇಕು.
ಇಲ್ಲ, ಮೈ ಏನೋ ಅತ್ತೆ ಅವರು ಇಲ್ಲೇ ಬೀದರಲ್ಲಿ ಇರ್ತಾರೆ.
ಹ್ಞೂ ಹ್ಞೂ ಬೀದರಲ್ಲಿ. ಓ.
Okay, when I was childhood, okay, ಆ ಟೈಮಲ್ಲಿ ಅವರು ಉಪ್ಪಿಟ್ಟು
ಹ್ಞೂ
ಹ್ಞೂ
ಅನ್ನೋ ವರ್ಡ್ ನಾನು ಫಸ್ಟ್ ಟೈಮ್, ನನಗೆ ಏನಿದು ಉಪ್ಪಿಟ್ಟು, ಉಪ್ಪಿಟ್ಟು ಅಂದರೆ ಏನು?
ಹ್ಞೂ
ಇಲ್ದಲ್ಲಿ upma, we call is as like upma, but here people call it uppittu.
ಹ್ಞೂ ಹ್ಞೂ ಹೌದು.
So that was the first word I learned, <laughs> Kannada word.
ಇಷ್ಟನಾ ಉಪ್ಪಿಟ್ಟು?
ಇಷ್ಟ.
ಹ್ಞೂ ಹ್ಞೂ ಹ್ಞೂ
Food, I respect food, I love everything in the food, nothing like that, no specifications.
ಹ್ಞೂ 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 Sir, ಅದೇ ನೀವು ಅವತ್ತಿಗೆ ಸಿನಿಮಾ ಮಾಡಿದ್ರಿ, ಇವತ್ತಿಗೂ ಸಿನಿಮಾ ಮಾಡ್ತಾ ಇದ್ದೀರಾ.
ಹಾಂ,
ಅವತ್ತಿಗೆ ಸಿನಿಮಾ ಮಾಡೋಕ್ಕೂ ಇವತ್ತಿಗೆ ಸಿನಿಮಾ ಮಾಡೋಕ್ಕೂ ಹೆಂಗಿದೆ ಸರ್ ವಾತಾವರಣ?
ಭಾಳ ಡಿಫ್ರೆನ್ಸ್ ಇದೆ.
ಹ್ಞೂ
ಯಾಕೆ ಡಿಫ್ರೆನ್ಸ್ ಅಂದರೆ, ಡಿಜಿಟಲ್ ಯಾವಾಗ ಬಂತು ಅವಾಗ ಕಂಪ್ಲೀಟ್ಲಿ ಚೇಂಜ್ ಆಗೋಗಿದೆ.
ಹ್ಞೂ
ಮುಂಚೆ ಕ್ಯಾಸೆಟ್ಸ್ ಮಾರ್ತಾಯಿದ್ವಿ, ಅದು ಬೇರೆ ಟೈಮು.
ಹೌದು.
ಈಗ ರೆಡಿ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ, ಅಷ್ಟೇ ಡಿಫ್ರೆನ್ಸು.
ಹ್ಞೂ
ಮುಂಚೆ ಬೇರೆಯೇ, ಈಗ ಬೇರೆಯೇ.
ಹ್ಞೂ
ಪ್ರೊಡಕ್ಷನ್ ಫಾರ್ಮೇಟ್ ಎಲ್ಲ ಒಂದೇ ಇದೆ, ಅದೇನು ಚೇಂಜ್ ಆಗಿಲ್ಲ.
ಹ್ಞೂ
ಫ್ರಮ್ ರೀಲ್ ಟು ಡಿಜಿಟಲ್ ಬಂತು, ಅದಕ್ಕೆ ಅರ್ಥ ಅಡ್ಜಸ್ಟ್ ಆದರೆ ಆಗುತ್ತೆ.
ಹ್ಞೂ
ಬಟ್ ರಿಲೀಸ್ ಆಗಲಿ, ಪಬ್ಲಿಸಿಟಿ ಆಗಲಿ, ರೀಚ್ ಆಗಲಿ, ಇದು ಇವಾಗ ಬೇರೆ ಥರನೇ ಇದೆ. ಈಗ ನಾವು ಜೋಗಿ ಮಾಡಿ ಟೈಮ್ ಬೇರೆ, ಇವಾಗ ಬೇರೆ.
ಹೌದು. ಹ್ಞೂ
ಅದನ್ನು ಸ್ವಲ್ಪ ಇದು ಮಾಡ್ಕೊಂಡು ಆ ಟೆಕ್ನಾಲಜಿಗೆ ಹೆಂಗೆ ಬರುತ್ತೆ ಹಂಗೆ ಅಡ್ಜಸ್ಟ್ ಆಗಲೇಬೇಕಲ್ಲ.
ಹ್ಞೂ ಹ್ಞೂ ಸರ್, ಮಗ ಹೇಳ್ತಾ ಇದ್ರು ನಮ್ಮಪ್ಪ ತುಂಬ ಸ್ಟ್ರಿಕ್ಟು, ಮನೆಯಿಂದ ಒಂದು ಹೆಜ್ಜೆ ಕಾಲಿಟ್ಟ ಮೇಲೆ ಅವ್ರು ಬಿಸ್ನೆಸ್ ಮ್ಯಾನು, ಮನೆ ಒಳಗಡೆ ಅಪ್ಪ, ಆ ಥರ ಅಷ್ಟು ಸ್ಟ್ರಿಕ್ಟ್ ಅಂತ.
ಹಾಂ,
ಸೊ ಮಗನ್ನ ಹೀರೋ ಮಾಡ್ಬೇಕಂತ ಅನ್ಸಿದ್ದು ಯಾಕೆ, ಏನು? ನೀವು ಇಂಡಸ್ಟ್ರಿಲಿ ಇರೋದ್ರಿಂದ ತುಂಬ ಯೋಚನೆ ಮಾಡ್ತೀರಾ ಏನು ಎತ್ತ ಅಂತೆಲ್ಲ.
ಇಲ್ಲ, ನಾನು ಅವ್ನಿಗೆ ಹೀರೋ ಮಾಡೋಕ್ಕಂತ ಅನ್ಕೊಂಡೇ ಇರಲಿಲ್ಲ.
ಹ್ಞೂ
ಅವನಿಗೆ ಚೆನ್ನೈಗೆ SRM university ಕಲಿಸಿದೆ, ಎಲೆಕ್ಟ್ರಾನಿಕ್ ಮೀಡಿಯಾ ಮಾಡ್ಕೊಂಬಾರೋ, ಕಂಪ್ನಿ ಯೂಸ್ ಆಗುತ್ತೆ ಅಂತ.
ಹ್ಞೂ
ಬರೋವಾಗ ಒಂದು ಶಾರ್ಟ್ ಫಿಲ್ಮ್ ಮಾಡ್ಕೊಂಬಂದ್ಬಿಟ್ಟು ಅದ್ರಲ್ಲಿ ಅವಾರ್ಡ್ ಗೆದ್ದ ಅವನು.
ಹಾಂ.
ಆವಾಗ ನಮ್ಮ ವೈಫು ಏನ್ರಿ ಯಾರ್ಯಾರಿಗೋ ಮಾಡ್ತೀರಿ, ಇವ್ನಿಗೆ ಯಾಕ್ರಿ ಮಾಡಬಾರ್ದು ಅಂತ ಅವ್ರ ಫೋರ್ಸು.
ಓ
ಕಂಪ್ನಿದೆ ಬೇಡ ಸುಮ್ಮನಿರು, ಈ ಆರ್ಟಿಸ್ಟ್ ಗೀರ್ಟಿಸ್ಟ್ ಎಲ್ಲ ವರ್ಕೌಟ್ ಆಗಲ್ಲ ಸುಮ್ಮನಿರೋದು ಕೇಳಿಲ್ಲ.
ಹೌದು
ಬಟ್ ಫೋರ್ಸಾಗಿ ಮಾಡಿದೆ, ಮಾಡಿದ್ದಾನೆ. ಆಮೇಲೆ ನೀನಾಸಮ್ ಕಳಿಸಿ ಟ್ರೈನಪ್ ಮಾಡಿ, ಸುಮ್ಮನೆ ಹಂಗೆ ಮಾಡೋದು ಬೇಡ, he should be trained well. ಯಾಕಂದರೆ ನಾವು ಇನ್ನೊಬ್ರಿಗೆ ಅವ್ರ ಮಗನಾಗ್ದ ಡಬ್ಬ ಆಯಿತು ಅಂತ ಅನ್ನಬಾರ್ದು ನನಗೆ ಅಂದ್ಕೊಂಡು we trained him up in perfect way and we have done it.
ಹೌದೌದು. ಹ್ಞೂ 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 ಹ್ಞೂ
Next ಕೂಡ ಅವನ ಲೈಫ್ ಅದು, ಪ್ರೊಡಕ್ಷನ್ ಇದ್ದೇ ಇರುತ್ತೆ, ನಮ್ಮನ್ನ ನಡೆಯುತ್ತೆ. ಆ ಕತೆಗೆ ಸೂಟ್ ಆಗಿದ್ರೆ ಹಾಕ್ತೀನಿ, ಇಲ್ಲ ಅಂತಂದರೆ ನಾನು ಬೇರೆಯವ್ರನ್ನ ಹಾಕ್ಕೊಂಡು ಮಾಡ್ತೀನಿ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಅವನು ಎಷ್ಟು ಮಾಡಬೇಕೋ ಅಷ್ಟು ಮಾಡಿದ್ದಾನೆ.
ಹ್ಞೂ
ನೀವು ಪಿಕ್ಚರ್ ನೋಡಿದಾಗ್ಲೂ ಹೊಸ್ಬ ಅನ್ಸಲ್ಲ ಆ್ಯಕ್ಚುಲಿ ಫಿಲ್ಮಲ್ಲಿ, ಎಲ್ಲರೂ ಕ್ಯಾರೆಕ್ಟರ್ ಜೊತೆ ಮಿಕ್ಸ್ ಆಗಿದ್ದಾನೆ.
ಹ್ಞೂ.
ಈ ಕಾನ್ಸೆಪ್ಟ್ ಓರಿಯೆಂಟೆಡ್ ಇರೋದ್ರಿಂದ ಅವನ ಮೇಲೆ ಏನು ಕತೆ ಹೋಗ್ತಾ ಇಲ್ಲ. ಇವಾಗ ಇವರು ಎಷ್ಟು ಈಕ್ವಲ್ ಇದ್ದಾರೋ ಅವನು ಅಷ್ಟೇ ಈಕ್ವಲ್ ಇದ್ದಾನೆ. ಸಾಯಿ ಕುಮಾರ್ ಡೇಟ್ಸ್ ಜಾಸ್ತಿ ಇತ್ತು ಇವನ್ಕಿನ್ನ,
ಓ
ಅವ್ರದ್ದು ಡೇಟ್ಸ್ ಜಾಸ್ತಿ use, 4-5 days extra use ಮಾಡಿದ್ವಿ ಇವನ್ಕಿನ್ನ ನಾವು, ದೊಡ್ಡ ರೋಲ್ ಇದೆ.
ಅವ್ರದ್ದು ದೊಡ್ಡ ರೋಲ್ ಇದೆ ಹಂಗಾದ್ರೆ. ಹ್ಞೂ
ಸೊ ಆ ಥರ ಇರೋದ್ರಿಂದ he is gelled with the character. Next ಅವ್ನ ಫ್ಯೂಚರ್ ಅವನಿದೆ ಬಾಸ್.
ಹ್ಞೂ ಹ್ಞೂ
ನಾನು ನನ್ನ ಮಗ ಹಾಕೊಂಡು ಪಿಕ್ಚರ್ ಮಾಡ್ಕೊಂಡು ನಾನು ಮಾಡಿಲ್ಲ, ಕಂಪ್ನಿ ಮಾಡಬೇಕಾಗಿತ್ತು, ಕ್ಯಾರೆಕ್ಟರ್ಗೆ ಸೆಟ್ ಆಗ್ತಾನೆ ಓಕೆ ಅಂತ ಹಾಕಿರೋದೇ ವಿನಃ
ಹ್ಞೂ ಹ್ಞೂ ಹ್ಞೂ. <chuckles> ಸರ್, ಅದೇ ಇವಾಗ ಹಳೆ ಪ್ರೊಡ್ಯೂಸರ್ಗಳು ಆಗಲಿ, ಹಳೆ ನಿರ್ದೇಶಕರಾಗಲಿ, ಹಳೆ ಕಲಾವಿದರಾಗಲಿ ಒಂದು ಅನ್ಕೊಂಡಿದ್ದ ಟೈಮಲ್ಲಿ ಸಿನಿಮಾ ಮುಗಿಸ್ಬಿಡ್ತಾರೆ ಬೇಗ, ತುಂಬ ಸ್ಪೀಡ್ ಇರ್ತಾರೆ. ನೀವು ಹಳುಬ್ರೆ, ಬಟ್ ಈ ಸಿನಿಮಾ ಯಾಕೆ ಇಷ್ಟೊಂದು ಟೈಮ್ ತಗೊಂತು? ಮತ್ತು ನಿಮಗೆ ಒಂದು ಸಿನಿಮಾ ಟೈಮ್ ಆದಂಗೆ ಆದಂಗೆ ಪ್ರೊಡ್ಯೂಸರ್ಗೆ ಬರ್ಡನ್ಗಳು ಜಾಸ್ತಿ ಆಗುತ್ತೆ.
ನನಗೆ ಹಂಗೆ ಅನಿಸಿಲ್ಲ. ಯಾಕೆಂದರೆ ನಾವು ಸ್ಟಾರ್ಟ್ ಮಾಡಿದಾಗ ಆ ಟೈಮಲ್ಲಿ ಫಸ್ಟೇ ಸಾಂಗ್ ರೆಕಾರ್ಡಿಂಗ್ ಮಾಡಿ ಶೂಟ್ ಮಾಡಿ ಬಿಟ್ಬಿಟ್ಟೆ, ಆಡಿಯೋಯಿಂದಲೇ ಹಿಟ್ಟಾಗಲಿ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅದಾದಮೇಲೆ ನಾವು ಶೂಟಿಂಗ್ ಪ್ಲ್ಯಾನ್ ಮಾಡಿದ್ವಿ. ಶೂಟಿಂಗ್ ಮಾಡುವಾಗ ಕರೋನಾ ಬಂತು, ಅಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಪ್ರಾಬ್ಲಮ್ ಆಯಿತು, ಇದಾಯಿತು. ಆಮೇಲೆ ನಾವು ಅಂದ್ಕೊಂಡಿದ್ದ ಸ್ಕೇಲ್ ಬೇರೆ, ಆಮೇಲೆ ಬರ್ತಾ ಬರ್ತಾ ಜಾಸ್ತಿ ಬಂತು. ಸೊ ಅದಕ್ಕೆ ತಕ್ಕಂಗೆ ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡು ನಾವು ರೆಡಿ ಮಾಡಿದ್ವಿ. ಸೊ ಅಲ್ಟಿಮೇಟ್ಲಿ ಮೊನ್ನೆ ಕೂಡ ಸ್ವಲ್ಪ ಚೇಂಜ್, ಒಂದು ಹಾಡು ಲಾಸ್ಟಿಗೆ ಆ್ಯಡ್ ಮಾಡಿದ್ವಿ, ಒಂದು ಲಾಸ್ಟಿಗೆ ಆ್ಯಡ್ ಮಾಡಿದ್ವಿ.
ಹ್ಞೂ ಹ್ಞೂ.
ಹ್ಞೂ
ಸೊ ಅದು ಇದ್ದೇ ಇರುತ್ತೆ, ಚೆನ್ನಾಗಿ ಬೆಟರ್ಮೆಂಟ್ ಮಾಡೋಕು ಅಂದರೆ ಅದು ಇದ್ದೇ ಇರುತ್ತೆ.
ಹೌದು.
ಕಾಟಾಚಾರಕ್ಕೆ ನಾನು ಇಷ್ಟು ಹಾಕಿದ್ದೀನಿ, ಇಷ್ಟು ದುಡ್ಡು ಬರಬೇಕು, ಬಂದರೆ ಸಾಕು ಅನ್ನೋ ಲೆವೆಲ್ ನಾನು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಫಿಲಿಮ್ ಮಾಡಬೇಕು, ಮಾಡಿದ್ದೀವಿ.
ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ ಟೈಮ್ ಆಗುತ್ತೆ.
ಮೇಡಮ್, ನಿಮಗೆ ಅದೇ ಒಂದು ಸ್ಪೆಷಲ್ ಸಾಂಗ್ ಕೂಡ ಇದೆ, ಅದರಲ್ಲಿ ಹೀರೋಗಿನ ನೀವೇ ತುಂಬ ಮಿಂಚಿದ್ದೀರಾ ಸಾಂಗಲ್ಲಿ, ತುಂಬ ಚೆನ್ನಾಗಿದೆ ಸಾಂಗು.
ಹ್ಞೂ ಹ್ಞೂ
ತುಂಬ ಕಡೆ ಬೀಚು ಅಲ್ಲಿ ಇಲ್ಲಿ ಎಲ್ಲ ಶೂಟ್ ಮಾಡಿದ್ದಾರೆ. ಹೆಂಗಿತ್ತು ಸಾಂಗು? ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀನಿ ಅನ್ನೋ ಕಾಂಪ್ಲಿಮೆಂಟ್ ಎಲ್ಲ ಸಿಗ್ತಾ ಇದೆ ಆ ಸಾಂಗಲ್ಲಿ?
ಸಿಕ್ಲೇಬೇಕಲ್ವ ಅಣ್ಣ?
<laughs>
Yes or no?
Hmm.
You have to get a compliment because the song is so beautiful. Okay, and experience was amazing. People think, so beautiful, so fantasized song, okay. It's not like I'm looking, more there or, Arun is not there. It's not like that. It's a fantasy song. Both are there. Then that's how it become a fantasy song. Okay. And yeah, it was an amazing experience for me. Okay. So beach things, yeah, I love beach.
Hmm.
And the challenging part was like, it was heavily raining, even though captain of the ship didn't give up. That is a beautiful thing. So we did it.
Hmm. Sir, ನಿಮ್ಮ ಲೈಫಲ್ಲಿ ತುಂಬ ಚಾಲೆಂಜ್ಗಳನ್ನು ತಗೊಂಡಿರ್ಬೋದು. ಬಟ್ ಒಂದು 3 ದೊಡ್ಡ ಚಾಲೆಂಜ್ಗಳಂತ ನಮ್ಗೆ ಹೊರಗಡೆ ನೋಡಿದಾಗ ಅನ್ಸೋದು, ಒಂದು ಆಡಿಯೋ ಕಂಪ್ನಿ ಮಾಡಿರೋದು ಒಂದು ದೊಡ್ಡ ಚಾಲೆಂಜು, ಪ್ರೊಡಕ್ಷನ್ ಮಾಡಿದ್ದು ಒಂದು ದೊಡ್ಡ ಚಾಲೆಂಜು, ಈಗ ಈ ಸಿನಿಮಾ ಮಾಡಿದ್ದೊಂದು ದೊಡ್ಡ ಚಾಲೆಂಜ್.
ಹ್ಞೂ
ಯಾಕೆಂದರೆ ಮಗನೇ ಹಾಕ್ಕೊಂಡು ಮಾಡ್ತಾಯಿದ್ದಾರೆ ಈ ಥರದ್ದೊಂದು. ಸೊ ಆಯಾ ಸ್ಟೇಜಲ್ಲಿ ಆಯಾ ಚಾಲೆಂಜ್ಗಳು ಹೆಂಗಿತ್ತು ಸರ್?
ಸರ್, ನಾನು ಮಗನಾಗಿ ಪಿಕ್ಚರ್ ಮಾಡಿದ್ದೀನಿ ಅಂದಿದ್ದರೆ 6 ತಿಂಗಳಿಗೆ ಬಿಟ್ಬಿಡ್ತಿದ್ದೆ ನಾನು. ನಾನು ಹೇಳೋದು ಮಾತಿಗೆ ನಾನು ಆ ಥರ ತಿಳ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಚಾಲೆಂಜ್ ಆಡಿಯೋ ಕಂಪ್ನಿ ಮಾಡಿದೆ, see that was my life. Jogi ನಾವು ಮಾಡಿದಾಗೂ ಒಂಥರ ಸ್ಟಾರ್ಟ್ ಮಾಡಿದ್ವಿ, ಅದು ಎಲ್ಲೋ ಹೋಯ್ತು. ಸೊ ಅದೇ ಥರ ನಾವು ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಅದ್ರ ಜೊತೆಗೆ ಇದೊಂದು ಆ್ಯಡ್ ಆಗುತ್ತೆ ಇವಾಗಷ್ಟೇ.
ಹ್ಞೂ
ಅವನಿಗೋಸ್ಕರ ಅದಕ್ಕೋಸ್ಕರ ಅನ್ನೋದಿಲ್ಲ. ಇಲ್ಲಿ ಫಿಲಿಮ್ ಏನೋ ಅಂದ್ಕೊಂಡೆ ಮಾಡಬೇಕು ಅಂತ ಮಾಡಿದೆ, ಮಾಡಿದ್ದೀನಿ.
ಹ್ಞೂ ಹ್ಞೂ
ಬಟ್ ಆ ಬೆಟರ್ಮೆಂಟ್ ಏನು ಬೇಕೋ, ಆ ಕತೆ ಏನು ಬೇಕೋ ಅದನ್ನು ಮಾಡಿದ್ದೀನಿ.
ಹ್ಞೂ ಹ್ಞೂ
ನನ್ನ ಮಗ ಇದ್ದಾನೆ, ಇದನ್ನು ಬೆಟರ್ಮೆಂಟ್ ಮಾಡೋಣ ಅದನ್ನು ಮಾಡೋಣ 100% ಇಲ್ಲ. I have done as a normal film.
ಹ್ಞೂ ಹ್ಞೂ
ಅವನಿಗೋಸ್ಕರ ಸ್ಪೆಷಲಾಗಂತೂ ಏನೂ ಮಾಡಿಲ್ಲ.
ಹ್ಞೂ
ಪಿಕ್ಚರ್ಗೆ ಏನು ಬೇಕೋ, ಆ ಸ್ಟೋರಿಗೆ ಏನು ಬೇಕೋ, ಆ ಕ್ಯಾರೆಕ್ಟರ್ ಸಾಯಿ ಕುಮಾರ್ ಬೇಕು, ಸಂಪತ್ ಬೇಕು, ರಾಹುಲ್ ದೇವ್ ಬೇಕು ಅಂತಂಥವ್ರನ್ನ ಹಾಕಿದ್ದೀನಿ.
ಹ್ಞೂ
ಇವ್ರು ಬೇಕು, ಇವು ಫೋಟೋಸಲ್ಲಿ ತೋರಿಸ್ರು, ಇಲ್ಲ ಚೆನ್ನಾಗಿರ್ತಾನೆ ಹಾಕು ಗುರುವೆ ಅಂತಂದೆ.
ಹ್ಞೂ
ಆ ಥರ ಮಾಡಿರೋ ಫಿಲಿಮ್ ಇದು.
ಹ್ಞೂ ಹ್ಞೂ
ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ನಾವು ಏನೇ ಮಾಡಿದ್ರು ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರೇ ಚೆನ್ನಾಗಿ ಬರೋದು.
ಹ್ಞೂ.
So we have taken much interest for that.
Sir, director ಆಯ್ಕೆ, ಅವರೊಂದು ಕತೆ ಏನೋ ಒಂದು ಲೈನ್ ಹೇಳಿದ್ರಂತೆ, ಅವ್ರು ಹೆಂಗಿದೆ ಏನು ಅಂತ ನೀವು ಟೆಸ್ಟ್ ಮಾಡಿ ಒಂದು ಚೇಂಜ್ ಏನೋ ಮಾಡೋಕ್ಕೆ ಹೇಳಿದ್ರಂತೆ.
ಹಾಂ ಹಾಂ ಹಾಂ
ಸೊ ಇಮಿಡಿಯೇಟಾಗಿ ಮತ್ತೆ ಫೋನ್ ಮಾಡಿದೆ, ಈ ಥರದ್ದೆಲ್ಲ ಆಯಿತು ಅಂತ ಅಂದರು.
ಹಾಂ
ಸೊ ಡೈರೆಕ್ಟ್ರು ಆಯ್ಕೆ ಮಾಡಿದ್ದು, ಅದ್ರ ಜೊತೆಗೆ ಇಷ್ಟೊಂದು ದೊಡ್ಡ ಬಜೆಟ್ ಸಿನಿಮಾ ಮಾಡ್ಬೇಕಂತಂದರೆ ಈ ಹುಡುಗ ಮಾಡ್ತಾನ ಅಥವಾ ಹೆಂಗೆ, ಅದೆಲ್ಲ ಹೆಂಗೆ?
ಇಲ್ಲ ಇಲ್ಲ, ಫಸ್ಟ್ ನಾನು ಬಂದಾಗೇ ನಮ್ಮ ಹತ್ರ ಕೆಲಸ ರಾಜೀವ್ ಅಂತ ಕೆಲಸ ಮಾಡ್ತಿದ್ರು.
ಹ್ಞೂ
ಇಲ್ಲ ಅಣ್ಣ, ನನ್ನ ಫ್ರೆಂಡ್ ಇದ್ದಾನೆ, ಕತೆ ಯಾವುದು ಬೇಡ ಸುಮ್ಮನಿರಲ್ಲ, ಈಗ ತಾನೇ ಒಂದು ಪಿಕ್ಚರ್ ಅಷ್ಟು ಓಡಿಲ್ಲ ನಂದು, ಬೇಡ ಸುಮ್ಮನೆ, ನಮ್ಮ ಕಂಪ್ನಿ ಅದು ನೋಡ್ಕೊಂಡು ಹೋಗೋಣ, ಯಾವ ಫಿಲಿಮು ಬೇಡ ಅಂದೆ.
ಹ್ಞೂ
ಇಲ್ಲಣ್ಣ, ನಮ್ಮ ಟೀಮ್ ಹೆಂಗೆ ಅಂದರೆ ಏನು ಬರ್ತೆ ಏನೋ ಗೊತ್ತೇ ಗುರು, ಅಣ್ಣ ಒಂಚೂರು ಅಮೌಂಟ್ ಬರ್ತೆ ಹಾಕ್ಬಿಟ್ಟು ಮಾಡೋಣ ಬಾಣ, ಒಂದು ಸ್ವಲ್ಪ ಸ್ಟಾರ್ಟ್ ಮಾಡೋಣ ಅಂತ.
ಹ್ಞೂ
ಆಯ್ ಅವ್ನು ಬೇಜಾರು ಮಾಡ್ಕೊಂತ ಕರ್ಸಪ್ಪ ಅಂದೆ.
ಹಾಂ
ಕರೆಸ್ತಾ ಇವನು ಏನೇನೋ ಪೂನಾದಲ್ಲಿ ಓದಿಂತ ಏನೇನೋ ತಂದ, ಬುಕ್ಕೆಲ್ಲ ಓಪನ್ ಮಾಡಿ ಎಲ್ಲ ಬುಕ್ ಮುಚ್ಚು ಅಂದೆ, ಕತೆ ಹೇಳು ಅಂದೆ, ಒಂದು ಲೈನ್ ಏನು ಅಂದೆ, ಕೋರ್ ಪಾಯಿಂಟ್ ಏನು ಅಂದೆ, ಅಲ್ಲೇ ತಡಲ್ದ.
<laughs> ಹ್ಞೂ ಹ್ಞೂ <chuckles>
ಅಣ್ಣ ಇದು ಸೀನ್ ಹಿಂಗೆ, ನನಗೆ ಸೀನ್ ಹೇಳ್ಬೇಡ, ಕತೆ ಏನು, ಕೋರ್ ಪಾಯಿಂಟ್ ಏನು, what is your plot ಅಂದೆ.
ಹ್ಞೂ ಹ್ಞೂ
ಆಮೇಲೆ ಹೇಳ್ತಾ ಬಂದ, ಎಲ್ಲ ಫುಲ್ ಕೇಳಿದೆ ಸ್ಟೋರಿ. ಒಂದು ಅರ್ಧ ಗಂಟೆಲಿ, 2 ಅವರ್ 3 ಅವರ್ ಆಗಲ್ಲಮ್ಮ, 10 ನಿಮಿಷ 15 ನಿಮಿಷ ಕೊಡ್ತೀನಿ, ಪಟ್ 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 ಹೇಳು ಅಂದೆ. ಅವನಿಗೆ ರಿಜೆಕ್ಟ್ ಮಾಡಬೇಕು ಅಂತಲೇ ಕೂತಿಸಿದ್ದು ನಾನು, ಪಿಕ್ಚರ್ ಮಾಡೋದು ಬೇಡ ಅಂತ.
ಓಕೆ.
ಕತೆ ಎಲ್ಲ ಹೇಳ್ದೆ. ಆಮೇಲೆ ಒಂದು ಚೆನ್ನಾಗಿ ಆಮೇಲೆ ಒಂದೇ ಒಂದು ಚೇಂಜಸ್ ಹೇಳಿದೆ, ನೋಡು ಈ ಪಾಯಿಂಟ್ ಇಲ್ಲ ಅಂದರೆ ನಿನ್ನ ಸ್ಟೋರಿ ಹಿಂಗೆ ಬಿದ್ದೋಗುತ್ತೆ, ಇದೇನೋ ಮಾಡು ಅಂದೆ.
ಹ್ಞೂ
ಆಮೇಲೆ ನಮ್ಮ ಹುಡುಗನಿಗೆ ಹೇಳಿದೆ, ನಾನು ಹೇಳ್ರೆ ಕರೆಕ್ಷನ್ 15 ದಿವಸ ಬೇಕು ಅವ್ನಿಗೆ, ನಡಿ ಏನು ಬೇಡ ಮುಂದೆ ಕೆಲಸ ನೋಡೋಣ ಅಂದೆ.
ಹ್ಞೂ ಹ್ಞೂ
2 ಅವರ್ಗೆ ಬಂದ್ಬಿಟ್ಟ. ನಾನು ಬಂದು ಏನು ಹೇಳ್ತೀನಿ ಹೇಳು ಅಂತಂದೆ. ಅಲ್ಲೇ ಕಾನ್ಫಿಡೆಂಟ್ ಬಂತು ಅವ್ನು ಮಾಡ್ತಾನೆ ಅಂತ. ಸಿ, ಕತೆ ಥಿಂಕ್ ಮಾಡೋರು ಅಂದ್ರೆ ತೆಗಿಯೋಕ್ಕೆ ಈಸಿ ಇರುತ್ತೆ ಮಾಡೋದಕ್ಕೆ.
ಹ್ಞೂ ಹೌದು ಹೌದು.
ಆ್ಯಂಡ್ ಇನ್ನೊಂದು ಏನಂದರೆ ಅವನು ಟೆಕ್ನಿಕಲಿ ಅವನು ಆ್ಯನಿಮೇಟರ್, ಅವನು ಎಡಿಟ್ರ್ ಎಲ್ಲ ಅವನಿರೋದ್ರಿಂದ 100% ಇವನು ಮಾಡ್ತಾನೆ ಅಂತ ಕಾನ್ಫಿಡೆನ್ಸ್ ಬಂತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕತೆ ಬೇರೆ ಥರನೇ ಇತ್ತು, ಹಿಂಗೆ ಹೋಗುತ್ತೆ ಹಿಂಗೆ ಆಗುತ್ತೆ ಅನ್ನೋದು ಏನೂ ಇಲ್ಲ ಇಲ್ಲಿ.
ಹ್ಞೂ
ನೀವು ಕೂತ್ಕೊಂಡ್ರೆ ಹಾರರ್ ಅಂದರೆ ಹಾರರೇ ಬೇರೆ ಥರ ಇದೆ,
ಹ್ಞೂ
ಏನಕ್ಕೆ ಹಿಂಗೆ ಆಗ್ತಾದೆ ಅಂತ ಕ್ವಶನ್ ಮಾರ್ಕ್ ಬರೋಷ್ಟರಲ್ಲಿ ಇನ್ನೊಂದೇನೋ ಬರುತ್ತೆ.
ಹ್ಞೂ
ಈ ಥರ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರೋದ್ರಿಂದ ಆ ಲೈನ್ ಲೈಕ್ ಆಯಿತು, ಅದಕ್ಕೋಸ್ಕರ ನಾನು ಮಾಡಿದೆ ಗುರುಗಳೇ.
ಹ್ಞೂ ಹ್ಞೂ
ನನಗೆ ಇವರೇ ಬೇಕು ಅವರೇ ಬೇಕು, ದೇವ್ರದಿಂದ ಎಲ್ಲ ಡೈರೆಕ್ಟರ್ಸು ಪರಿಚಯ, ವರ್ಕ್ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಓಂ ಪ್ರಕಾಶಿಗೆ ಎಲ್ಲರೂ ಪರಿಚಯ ಇದ್ದಾರೆ ಬಾಸ್.
ಹ್ಞೂ
ಇವ್ನು ಯಾಕೆಂದರೆ ಇವ್ನು ಹೇಳಿದ ಲೈನ್ ಚೆನ್ನಾಗಿದೆ ಅನಿಸ್ತು, ಮಾಡಿದೆ ಅಷ್ಟೇ.
ಹ್ಞೂ ಹ್ಞೂ ಅದೇ ಸರ್, ನಿಮ್ಮ ಕೆರಿಯರ್ನಲ್ಲಿ ಜೋಗಿ ಒಂದು ಮೈಲಿಗಲ್ಲು, ಇಡೀ ಕನ್ನಡ ಚಿತ್ರರಂಗಕ್ಕೆ ಮೈಲಿಗಲ್ಲು. ಇವತ್ತಿಗೂ ನಂಗೆ ಫೇವ್ರೇಟ್ ಸಿನಿಮಾ ಯಾವುದು, ನಂಬರ್ 1 ಕನ್ನಡದಲ್ಲಿ ಒಂದು ಇಷ್ಟ ಆಗಿದೆ ಅದು ಹೇಳಪ್ಪ ಅಂತ ಅಂದರೆ ನಾನು ಜೋಗಿನೇ ಹೇಳೋದು.
ಅದೇ ಅದೇ
ಅಷ್ಟು ಇಷ್ಟ ನನಗೆ ಪಿಕ್ಚರು. ಸರ್, ಆಡಿಯೋ ಕಂಪ್ನಿ ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವಿದ್ರಿ, ಜೋಗಿ ಮಾಡಿದ್ದು ಯಾಕೆ ಸರ್ ಆ್ಯಕ್ಚುಲಿ ನೀವು ಪ್ರೊಡ್ಯೂಸರಾಗಿ?
ಪ್ರೇಮ್ದು ಎಲ್ಲ ಆಡಿಯೋ ನಾವೇ ಮಾಡ್ತಾಯಿದ್ವಿ, ನಮ್ಮದು ಹಂಗೆ ಕ್ಲೋಸ್ ಇತ್ತು.
ಹೌದು. ಹ್ಞೂ
ಒಂದು ಸರಿ ನಾವು ಎಲ್ಲೋ ಹೋಗಿದ್ವಿ ನಮ್ಮ ಫ್ಯಾಮ್ಲಿ ಜೊತೆ, ನಮ್ಮ ತಮ್ಮ ಫೋನ್ ಮಾಡಿದೆ, ಏನೋ ಜೋಗಿ ಮಾಡಬೇಕು ಅಂತ ಇದ್ದಾನೆ, ಅದೇನೋ ಇದಂತೆ ಅದಂತೆ ಅಂದೆ. ನಮ್ಮ ತಮ್ಮನಿಗೆ ಯಾವುದೂ ಇಂಟ್ರೆಸ್ಟ್ ಇಲ್ಲ ಅವಾಗ.
ಹ್ಞೂ
ಏನು ಮಾತಾಡ್ಬಿಟ್ಟು ನಾನು ಬರ್ತೀನಿ ಅಂದೆ. ನಾನು ಪ್ರೇಮ್ಗೆ ಹೇಳಿದೆ ಮಾಡೋಣ ಅಂದೆ, ಕಥೆನೇ ಕೇಳಿಲ್ಲ ಏನೂ ಕೇಳಿಲ್ಲ, ಮಾಡೋಣ ಬಾಣ ಅಂದೆ.
ಹ್ಞೂ
ಅಲ್ಲಿಗೆ ಸ್ಟಾರ್ಟ್ ಆಯಿತು ನಮ್ಮದು.
ಅಂದರೆ ಪ್ರೇಮ್ ಮೇಲಿರೋ ಕಾನ್ಫಿಡೆನ್ಸಿಗೆ ನೀವು ಮಾಡೋಣ ಅಂತಂದಿದ್ದ?
ಹಾಂ, ಜೋಗಿ ಅದು ನಾನು ಸ್ಟೋರಿನ ಕೇಳ ಅವ್ನು ಮಾಡ್ತಾನೆ ಗೊತ್ತಿತ್ತು ನನಗೆ, ಮುಂಚೆಲ್ಲ ಮಾಡ್ಕೊಂಬಂದಿಲ್ಲ, ಎಕ್ಸ್ಕ್ಯೂಸ್ ಮೀ ಅವೆಲ್ಲ ನಾವು ಜೊತೆಗಿದ್ವಿ.
ಹ್ಞೂ ಕರಿಯ. ಹೌದೌದು ಹೌದು.
ಆಡಿಯೋ ಕಂಪ್ನಿ ಕಾಂಟ್ರಾಕ್ಟ್ ಹೆಂಗೆ ಅಂದರೆ ನಾವೇ ಎಲ್ಲಕ್ಕೂ ಓಡಾಡೋದು, ನಮ್ಮದೇ ಸಾಂಗ್ ಆ ಥರ ಇತ್ತು ಬಿಡಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಸ್ಟಾರ್ಟ್ ಆಗಿದ್ದು ಜೋಗಿ.
ಹ್ಞೂ ಹ್ಞೂ
ಅದು ಟೈಮ್ ಗುರುಗಳೇ, ನಾವು ಮಾಡಬೇಕು ಅನ್ನೋದು ಏನೂ ಆಗಲ್ಲ.
ಹೌದು ಹೌದು.
It's all time. You can't predict anything. ಇದನ್ನು we will make it success, no, it is not possible. Only has to say yes and time has to come.
ಹ್ಞೂ ಅದೇ ಹಾಡುಗಳು ದೊಡ್ಡ ರೆವಲ್ಯೂಷನ್ ಸರ್ ನಿಮ್ಮ ಕಂಪ್ನಿಗೇನೆ.
ಅದೇ ಅಲ್ವಣ್ಣ ನಮ್ಮ ಪ್ಲಸ್ ಪಾಯಿಂಟು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಗುರುಕಿರಣ್ ಜೊತೆಗೆ ರೆಫರೆನ್ಸ್ಗಳು ಸುಮಾರು ಕೊಟ್ವಿ, ಅವರು ಇವರು ಎಲ್ಲ ಸೇರಿಕೊಂಡು ಮಾಡಿರೋದು ಸಾಂಗ್ಸ್.
ಹ್ಞೂ ಹ್ಞೂ
ಇವತ್ತಿಗೂ ಸೂಪರ್ ಹಿಟ್. ಇವತ್ತು ನಮ್ಮ ಯೂಟ್ಯೂಬ್ ನೋಡಿದ್ರೆ ನಂಬರ್ 1 ನಡೀತಾ ಇರೋದು ಜೋಗಿನೇ.
ಹ್ಞೂ ಸೊ ಟೋಟಲಿ ಅಂದರೆ ಇವತ್ತಿಗೂ ದುಡಿತಾ ಇದಾವೆ ಸರ್ ಜೋಗಿ ಸಾಂಗ್ಗಳು ಇವತ್ತಿಗೂ ನಿಮ್ಮ?
100% ದುಡಿತಾ ಇದೆ ಗುರು.
ಹ್ಞೂ.
ಇವತ್ತಿಗೂ ಯೂಟ್ಯೂಬ್ ನೋಡ್ರೆ, ಇವಾಗಲೇ ತೋರಿಸ್ತೀನಿ ಬೇಕಾದ್ರೆ ನೋಡ್ರೆ, ಹೈಯೆಸ್ಟ್ ಅದೇ ಬರ್ತಾ ಇರೋದು. ಪ್ರತಿ ತಿಂಗಳು ಹೈಯೆಸ್ಟ್ ಅದೇನೆ.
ಓಕೆ.
ಇಲ್ಲ ಆ ಸಾಂಗು, ಇಲ್ಲ ತಾಯಿ ಸಾಂಗು, ಇಲ್ಲ ಮಾದೇಶ್ವರನ ಸಾಂಗು, ಒಂದಲ್ಲ ಒಂದು ಅದೇ ಬರ್ತಾ ಇರೋದು.
ಹ್ಞೂ ಹ್ಞೂ. ಈ ಸಾಂಗ್ಗಳು ಈ ಲೆವೆಲ್ಗೆಲ್ಲ ಹೋಗಿದಾವಲ್ಲ ಸರ್, ಯಾವ್ದಾದ್ರು ಒಂದು ಘಟನೆ ಹೇಳೋದಾದರೆ ನೀವು ಇವತ್ತಿಗೂ ನೆನಪಾಗಿದೆ ಏನು ಸರ್ ಜೋಗಿ ಅಂದಿದ ತಕ್ಷಣ, ಸಾಂಗ್ಗಳು ಅಂದಿದ ತಕ್ಷಣ ಒಂದು ಇನ್ಸಿಡೆಂಟ್ ಏನಾದರೂ ನಿಮಗೆ?
101 ಇದೆ ಗುರು.
ಹ್ಞೂ ಹ್ಞೂ
ಜೈಪುರ್ಗೆ ಹೋಗಿದ್ವಿ ಶೂಟಿಂಗು, ಅಲ್ಲೊಂದೊಂಥರ.
ಹ್ಞೂ
But it was a miracle. ಮಿರಾಕಲ್ಲೇ ಅದು. ನಮ್ಮ ಕೈಲಿ ನಾವು ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು, ಆಗಿದೆ ಅದು ಅಷ್ಟೇ.
ಹ್ಞೂ ಹ್ಞೂ. ನಾವು ಅವಾಗ ಸ್ವಲ್ಪ ಚಿಕ್ಕ ಹುಡುಗರೇ ಇದ್ವಿ, ಜೋಗಿ ಓಡೋದು ಕ್ರೇಜ್ ಎಲ್ಲ ನೋಡಿ.
25, 27 years over.
ಹ್ಞೂ ಹ್ಞೂ.
I think you are not born at the time.
<chuckles>
25, 25, I was not born, just born.
Yes, okay.
<chuckles>
2025 we released. 2025.
ಅದೇ ಅವಾಗ ಮಾತಾಡ್ಕೊತಿದ್ದೆ ಎಲ್ಲರೂ, ನಾವು ಚಿಕ್ಕ ಹುಡುಗರು ಇದ್ವಲ್ಲ, ಅದು ನೋಡಿದಾಗ ಕ್ರೇಜ್ ಹಾಡುಗಳು ಸಿನಿಮಾ ರಿಲೀಸ್ ಆದಾಗೆಲ್ಲ.
ಅಯ್ಯೋ ಅಯ್ಯೋ, 1000, 1500, 2000 rupees for black tickets. ನಮಗೆ ಗೊತ್ತಿಲ್ಲ ಬಾಸ್, ಯಾರನ್ನ ಕೇಳಿದ್ರೆ 5, 2 ಬ್ಲ್ಯಾಕ್ ಟಿಕೆಟ್ ಹೋಗಿರೋದು.
ಅವತ್ತಿಗೆ 1000 ರೂಪಾಯಿ. ಅದೇ ಅದೇ.
ನಮ್ಗೆ ಇದ್ದಿದ್ದು 20 rupees, 50 rupees. We earned at that time. Now it will be 200 crores. ಅಷ್ಟು ಎಕ್ಸ್ಪೀರಿಯನ್ಸು ಕಂಪ್ನಿಗೋಸ್ಕರ. Company first company Ashwini recording company, audio company picture ಮಾಡ್ತಾಯಿದ್ದೀವಿ ಅಂತ ಮಾಡಿದ್ದು ಅದನ್ನು.
ಹ್ಞೂ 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 ಹ್ಞೂ
ಇದು ಈಗ ಅವ್ನ ಲೈಫ್, ಅವ್ನ ಕೆರಿಯರು, ಅವನು ಇಂಟ್ರೆಸ್ಟ್ ಇತ್ತು ಮಾಡ್ದ.
ಹ್ಞೂ ಹ್ಞೂ
ಓಕೆ, ನಮ್ಮ ಕೈಲಿ ಏನಾಗುತ್ತೋ ನಾನು ಮಾಡಿದ್ದೀನಿ. ಆ ಪಿಕ್ಚರ್ಗೆ ಏನು ಬೇಕು, ಗಾರ್ಗಾ ಅನ್ನೋ ಫಿಲ್ಮ್ಗೆ ಎಷ್ಟು ಬೇಕು, ಏನು ಬೇಕು, ಅದನ್ನು 100% ನೀಟಾಗಿ ಮಾಡಿದ್ದೀನಿ.
ಹ್ಞೂ ಹ್ಞೂ. ಅದೇ ಅವಾಗ ನಾನು ಹೇಳ್ತಾ ಇದ್ದೇನೆ ಸರ್, ನಾವು ಎಲ್ಲ ಮಾತಾಡ್ಕೊಂಡಿದ್ದು ಎಲ್ಲಿಟ್ಟಿದ್ದಾರಪ್ಪ ಇವ್ರು ದುಡ್ಡ ಅಂತ ಅನಿಸ್ತಾ ಇತ್ತು. ತುಂಬ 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 ಬಿಡ್ತಾರಪ್ಪ ಅಂತ ಅನಿಸ್ತಾ ಇತ್ತು ಸರ್ ಅವಾಗ ಜೋಗಿ ಟೈಮಲ್ಲಿ.
ಜೋಗಿ ಟೈಮಲ್ಲಿ 30 years, 40 years old company ಅಲ್ವಾ ಗುರು, ಆಡಿಯೋ ಕಂಪ್ನಿ ಅವಾಗಿಂದ ಮಾಡ್ಕೊಂಬಂದಿದ್ದವು.
ಹ್ಞೂ ಹ್ಞೂ ಹ್ಞೂ. ಅದೇ ಆ ಲೆವೆಲಿಗೆ ಆ ಕಲೆಕ್ಷನ್ಸು ಎಲ್ಲ ಬರ್ತಾ ಇತ್ತಲ್ಲ ಅವಾಗ ಹೆಂಗಿತ್ತು ಸರ್ ಆ್ಯಕ್ಚುಲಿ ಮಾಡಿರ್ತೀರ ಸಿನಿಮಾನ?
ಅಯ್ಯಯ್ಯೋ, ಅದೆಲ್ಲ ಮಿರಾಕಲ್ ಬಿಡಿ.
ಹ್ಞೂ
ವಿ ಕುಡಂಟ್ ಅಕ್ಸೆಪ್ಟೇ ಮಾಡೋಕ್ಕಾಗಲ್ಲ ಆ ಥರ ಸಕ್ಸಸ್ ಅದು. ಸಾರ್, 25 ವರ್ಷದ ಕಂಪ್ನಿ ಅಶ್ವಿನಿ ಆಡಿಯೋ ಅನ್ನೋದು, ಜೋಗಿ ನಿರ್ಮಾಪಕರು ಅಂತ ಬಂದ್ಬಿಡ್ತು ನನಗೆ.
ಹ್ಞೂ. ಹೌದು.
I got the name as a producer of Jogi. Told him, Jogi is afterwards boss, first is Ashwini Audio. <laughs> That was my work.
True.
ಯಾರನ್ನ ಪ್ರೊಡ್ಯೂಸರ್ ಇಲ್ಲ, audio recording Ashwini recording company owner, ಆಮೇಲೆ ಪ್ರೊಡ್ಯೂಸರು.
ಅದೇ ಇವತ್ತಿಗೂ ಎಲ್ಲ ನೆನಪು ಸರ್. ಸಿನಿಮಾ ಪ್ಲೇ ಮಾಡಿದ ಹಾಡುಗಳು ಪ್ಲೇ ಮಾಡಿದಾಗ ನಿಮ್ಮದೊಂದು ಲೋಗೋ ಬರುತ್ತೆ, ಉಕ್ಕುಡ್ಗಾತ್ರಿ ಅಜ್ಜಯ್ಯಂದು ಫೋಟೋ ಬರುತ್ತೆ, ಅದೆಲ್ಲ ಇವತ್ತಿಗೂ ನೆನಪಿದೆ ನಮಗೆ.
ಹಾಂ, ಹೌದು, ಅಜಯಿಂದು. ಅದೇ ಅದೇ ಇಲ್ಲ, that's all miracle boss.
<chuckles> ಹ್ಞೂ.
ಆ ಸಾಂಗು ಒಂದೊಂದು ಸಾಂಗು ಎಲ್ಲೆಲ್ಲಿ ಕರ್ಕೊಂಡೋಗಿ ಹೆಂಗೆ ಹೆಂಗೆ ಮಿಕ್ಸಿಂಗ್ ಮಾಡಿರೋದು.
ಹೌದು. ಹ್ಞೂ ಹ್ಞೂ
Each instrument I went to Bombay for mixing each instrument for that film. ಕೂಡ ಬಂತು, ಆಯಿತು.
ಹ್ಞೂ ಹ್ಞೂ.
ಮೇಡಮ್, ನೀವು ನೋಡಿದ್ದೀರಾ ಏನಾದರೂ Jogi cinema?
No, I think Yogi it is in Tamil.
No, I didn't watch. Yeah, in Telugu.
Prabhas.
Prabhas. Yeah, I watched that one. Yogi movie I have watched.
ಹ್ಞೂ
But they change the sentiment they couldn't carry.
Sir, ಅದೇ ಆ ಫಿಲಮು ಎಲ್ಲೂ ಬೇರೆ ಕಡೆ ವರ್ಕ್ ಆಗಲಿಲ್ಲ ಸರ್, ಕನ್ನಡದಲ್ಲಿ ವರ್ಕ್ ಆಗಂಗೆ ಏನು ರೀಸನ್ ಅಂತ ಅನಿಸ್ತಾರೆ ಪ್ರೊಡ್ಯೂಸರ್ ಆಗಿ ನಿಮಗೆ? ಧನುಷ್ ಮಾಡಿದ್ರು, ಪ್ರಭಾಸ್ ಮಾಡಿದ್ರು, ಆದರೂ ವರ್ಕ್ ಆಗಲಿಲ್ಲ ಅದು.
ಸರ್, ಅವರು ಕೋರ್ ಪಾಯಿಂಟ್ ಸೆಂಟಿಮೆಂಟೇ ಬಿಟ್ಬಿಟ್ರು.
ಹ್ಞೂ
ಅವರು ಕಮರ್ಷಿಯಲ್ ಮಾಡೋಕ್ಕೆ ಹೋದ್ರು, ಅಲ್ಲಿ ಸೋತಿದ್ದವರು.
ಹ್ಞೂ
ಕೋರ್ ಪಾಯಿಂಟ್ ಇಟ್ಕೊಂಡು ಮಾಡಬೇಕಾಗಿತ್ತು ಅವರು, ಅದು ಮಾಡಲಿಲ್ಲ ಅಷ್ಟೇ.
ಹ್ಞೂ ಆಮೇಲೆ ಮಾಸ್ಟರ್ ಪೀಸ್ನ ಮತ್ತೊಂದು ಸಲ ಅದು ರೀಕ್ರಿಯೇಟ್ ಮಾಡೋಕ್ಕಾಗಲ್ಲ ಅಂತ.
ಮಾಡೋಕ್ಕಾಗಲ್ಲ.
ಮೇಡಮ್, ನಿಮಗೆ ಈ ಸಿನಿಮಾ ಈ ಥರದೊಂದು ಕ್ಯಾರೆಕ್ಟರ್ ಎಲ್ಲ ನೋಡಿದಾಗ ಸಾಂಗಲ್ಲಿ ಒಂಥರ ಬರುತ್ತೆ, ಟ್ರೈಲರಲ್ಲಿ ಒಂಥರ ಬರುತ್ತೆ, ಏನೋ ಹುಡುಕ್ತಾ ಇದ್ದೀರಾ ಅಂತ, ಸರ್ಚ್ ಮಾಡ್ತಾ ಇದ್ದೀರಾ ಏನೋ ಅಂತ ಅನಿಸ್ತಾ ಇದೆ ಕ್ಯೂರಿಯಸ್ ಆಗಿ ಟ್ರೈಲರಲ್ಲಿ, ಟೀಸರಲ್ಲಿ ನೋಡಿದಾಗ. ಸೊ ಹೇಗಿರುತ್ತೆ ಓವರಾಲ್ ನಿಮ್ಮ ಕ್ಯಾರೆಕ್ಟರ್ ಎಲ್ಲ?
ಚೆನ್ನಾಗಿರುತ್ತೆ ಅಣ್ಣ, ಸೂಪರ್ ಆಗಿರುತ್ತೆ.
ಹಾಂ.
Exciting character. Okay, every second in the movie will be like next what will happen, next what will happen. Okay, there is not a moment in a movie, okay, in a story where you will not feel like, you will feel like, Arey no re.
ಹ್ಞೂ
You will feel like, Arey crazy movie.
ಹ್ಞೂ ಹ್ಞೂ
People will be, what they'll call, sir, in Kannada.
Engage they'll engage.
In Kannada, they engage themselves. No, in Kannada,
ಏನಾಗುತ್ತೆ ನೆಕ್ಸ್ಟು ಅಂತ.
ಏನಾಗುತ್ತೆ ಇಂಟ್ರೆಸ್ಟ್, curiosity
curiosity build ಆಗ್ತಾನೆ ಇರುತ್ತೆ entire movie.
ಹ್ಞೂ ಹ್ಞೂ
Shashi has made, director sir has made an amazing script.
ಹ್ಞೂ ಹ್ಞೂ
Okay, that is a challenge now, as a director, as a captain of the ship, he has to make,
ಇಲ್ಲ, ಒಳ್ಳೆ talent sir.
ಹ್ಞೂ
people sit in the theater for next 2.5 or 3 hours.
ಹೌದು.
And he made it.
ಹ್ಞೂ ಹ್ಞೂ ಸರ್, ಟೀಸರ್ ನೋಡ್ತಾ ಇದ್ರೆ ಕಲಾವಿದ್ರ ಮೇಲೆ ಕಲಾವಿದರು ಬರ್ತಾನೆ ಇರ್ತಾರೆ.
ಹ್ಞೂ
ಸೊ ಅಷ್ಟು ಜನನ ಮ್ಯಾನೇಜ್ ಮಾಡೋದು, ಅವ್ರನ್ನೆಲ್ಲ ಒಂದು ಕಾಲ್ ಶೀಟು ಅದು ಇದು ಹೆಂಗಿತ್ತು ಸರ್? ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಷ್ಟು ಜನ ಹಾಕೊಂಡು ಮಾಡೋದು?
ಈಗ ಎಲ್ಲ ಗೊತ್ತಿರೋರೆ, ನಮ್ಮ ಸ್ಟುಡಿಯೋಗೆ ಡಬ್ಬಿಂಗ್ ಬಂದಿದ್ದಾರೆ ಅಥವಾ ಏನಕ್ಕೊಂದು ಲಿಂಕ್ ಇದ್ದೇ ಇರುತ್ತೆ.
ಹ್ಞೂ <laughs> ಹ್ಞೂ
ನಾನು ಹೋಗಿದ ತಕ್ಷಣ ಸಾಯಿ ಕುಮಾರ್ ಸ್ಟೋರಿ ಹೇಳಿದ ತಕ್ಷಣ ಸುಸ್ತಾಗ್ಬಿಟ್ರೆ, will do it ಅಂದರು.
ಹ್ಞೂ
ಅಣ್ಣ ಏನು ಎತ್ತ ಅಂದೆ, ನಾನು ಮಾಡ್ತೀನಿ, ನೀನು ಹೋಗಿ ತಲೆ ಕೆಡ್ಸ್ಕೊಂಬೇಡ ಅಂದರು.
ಹ್ಞೂ
ಅಮೌಂಟ್ಗಳು ಹೇಳಿಲ್ಲ ನನ್ನ ಹತ್ರ.
ಹ್ಞೂ ಹ್ಞೂ
ಆಮೇಲೆ ಫೈನಲಾಗಿ ಹೇಳಿದ್ರು ಅಲ್ಲ ಹೇಳಿದ ಮಾತಿಗೆ. ಸೊ ಕಾಂಟ್ಯಾಕ್ಟ್ಸ್ ಇರೋದ್ರಿಂದ I could have manage so many artist like.
ಹ್ಞೂ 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 ಅದೇ ಇವತ್ತು ಅಟ್ ಪ್ರೆಸೆಂಟು ಸಿನಿಮಾಗಳ ಒಂದು ಸಕ್ಸಸ್ ರೇಟ್ ನೋಡಿದ್ರೆ ಅವಾಗಿಂತ ಇವಾಗ ತುಂಬ ಕಮ್ಮಿ ಇದೆ.
ಹೌದು,
ಸೊ ನಿಮಗೆ ನಿರ್ಮಾಪಕರಾಗಿ ಹೆಂಗೆ ಅನಿಸ್ತಾ ಇದೆ ಸರ್ ಇವಾಗ ಸಿನಿಮಾ ಓಡ್ತಾ ಇಲ್ಲದಕ್ಕೆ ಇನ್ನೊಂದಕ್ಕೆ ಏನು ರೀಸನ್ ಅಂತ ಅನಿಸುತ್ತೆ ನಿಮಗೆ?
ಸಿನಿಮಾ ಒಂದು ಕಾಟಾಚಾರಕ್ಕೆ ಮಾಡೋಕ್ಕಾಗಲ್ಲ ಸರ್.
ಹ್ಞೂ
ಒಂದು ಇಂಟ್ರೆಸ್ಟ್ ತೊಗೊಬೇಕು, ಅದಕ್ಕೆ ಜೀವ ಇಡಬೇಕು. ನಾವು ಕೊಟ್ಟರೆ ಏನೋ ಒಂದು ಬರುತ್ತೆ.
ಹೌದು.
ಯಾವ ಲೋನ್ಗೂ ಸುಮ್ಮನೆ ಉಳಿದ್ಬಿಟ್ರಾಗತ್ತಾ? ಅದನ್ನು ಕೇರ್ ಟೇಕ್ ಮಾಡಿ ಮಳೆ ಹಾಕಿ ಅದನ್ನೆಲ್ಲ ನೋಡ್ಕೊಂಡ್ರೆ ತಾನೇ ಬರೋದು ಫಸಲು.
ಹ್ಞೂ
ಎಲ್ಲ ಅದೇನೆ.
ಹ್ಞೂ
ಕಾಟಾಚಾರಕ್ಕೆ ಮಾಡಿ ಯಾರಿಗೋ ಡೈರೆಕ್ಷನ್ ಕೊಟ್ಟು ಇನ್ನೊಂದೇನೋ ಉದ್ದೇಶ ಇಟ್ಕೊಂಡು ಬರೋದು ಪಿಕ್ಚರ್ಗೆಲ್ಲ, ಅದೆಲ್ಲ ವರ್ಕೌಟ್ ಆಗಲ್ಲ ಸರ್.
ಹ್ಞೂ ಹ್ಞೂ
ಇವ್ರು ನೋಡಿ, ಇವ್ರು ಮಾಡಿದ್ದಾರೆ, ಮಗಳ ಥರ ಟ್ರೀಟ್ ಮಾಡಿದ್ವಿ ಕೇಳಿ.
ಹ್ಞೂ ಹ್ಞೂ
ನಮ್ಮ ಇದರಲ್ಲಿ ಅದು ಕೆಲವೆಲ್ಲ ಹಂಗಿದ್ರೇ ಹಾಳಾಗಿ ಹೋಗೋದು ಇಂಡಸ್ಟ್ರಿನ.
ಹೌದು.
We should treat this as a temple.
ಹ್ಞೂ
ನಮ್ಮ ಸ್ಟುಡಿಯೋಗೆ ಬನ್ನಿ, ARC music studios a temple of sound ಅಂತ ಹಾಕಿದ್ದೀನಿ.
ಹ್ಞೂ
ನಾವು ಹೇಳೋದು ಗರ್ಭಗುಡಿ ಅದು ನಮಗೆ.
ಹ್ಞೂ ಹ್ಞೂ ಹ್ಞೂ
ಒಪ್ಕೋತೀರಾ ಇದಕ್ಕೆ? ಈ ಫಿಲಿಮು ಅಷ್ಟೇ, ನಾವು ಫಿಲಿಮ್ನ ಒಂದು ಸರಸ್ವತಿ ಥರ ಟ್ರೀಟ್ ಮಾಡಬೇಕು.
ಹೌದು.
ಆವಾಗ ನಮಗೆ ಬರುತ್ತೆ. ನಾವು ಬೇರೆ ಉದ್ದೇಶ ಇಟ್ಕೊಂಡ್ಬಂದರೆ ದೇವರಣೆಗೂ ಬರಲ್ಲ ಇದೆಲ್ಲ, ಇಲ್ಲಿ ಕೊಡಲ್ಲ ಇದು.
ಹ್ಞೂ
What ma'am?
True, true, sir. I completely agree with your point.
You be perfectly, pray God, do your duty good, definitely something will be happening.
ಹ್ಞೂ ಹ್ಞೂ
ನಾವು ಇಷ್ಟೇ ಕಲೆಕ್ಷನ್ ಆಗುತ್ತೆ, ಇಷ್ಟು ಹಿಟ್ಟಾಗುತ್ತೆ ಅನ್ನೋಕ್ಕೆ ನಾವು ದೇವರಲ್ಲ. ಮಾಡೋ ಕೆಲಸ ನೀಟಾಗಿ ಮಾಡಬೇಕು, ದೇವ್ರಿಗೆ ಬಿಡಬೇಕಷ್ಟೆ.
ಹ್ಞೂ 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 ಸರ್, ಇತ್ತೀಚೆಗೆ ನೀವು ಸಿನಿಮಾಗಳ ಹಾಡುಗಳು ತಗೊಳೋದು ಕಮ್ಮಿ ಆಗಿದೆ ಏನಾದರೂ?
ತೊಗೊತಾನೇ ಇಲ್ಲ.
ಹ್ಞೂ
ಅವ್ರಕ್ಕಿಂತ ನಾವೇ ಚೆನ್ನಾಗಿ ಮಾಡ್ಬಿಡ್ತೀವಲ್ಲ ಆಲ್ಬಮ್ ಸಾಂಗ್ಸು, ಏನಕ್ಕೆ ತೊಗೊಬೇಕು
ಹ್ಞೂ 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 ಹ್ಞೂ
ಸರ್? ಇರೋದೇ ಯಾವುದೋ ಒಂದು ಎರಡು ದೊಡ್ಡದು, ಮೂರು ದೊಡ್ಡದಾಗುತ್ತೆ. ಅವ್ರು ಕೋಟಿಗಟ್ಟಲೆ ಅಂತಾರೆ, ಅದು ವರ್ಕೌಟ್ ಆಗೋದೇ ಇಲ್ಲ ಅದು.
ಹ್ಞೂ
ಇನ್ನು ಸಣ್ಣ ಪುಟ್ಟಕ್ಕೆ ಏನಕ್ಕೆ ಅವ್ರು ಖರ್ಚು ಮಾಡೋದು 1 ರೂಪಾಯಿ 100 ರೂಪಾಯಿ ಕೆಳಗೆ ಬರ್ತಾರೆ, ಏನಕ್ಕೆ ಮಾಡೋಕ್ಕೆ ಹೋಗ್ಬೇಕು?
ಹೌದು. ಹ್ಞೂ ಹ್ಞೂ ಹ್ಞೂ
ಬೇಡ ಅಂತ ನಾವೇ we have our own team.
ಹ್ಞೂ
8 studio ಇದೆ ನಡೀತಾ ಇದೆ, ಡೈಲಿ ರೆಕಾರ್ಡಿಂಗ್ ಆಗುತ್ತೆ, ಅಪ್ಲೋಡ್ ಆಗ್ತಾನೆ ಇರುತ್ತೆ ನಮ್ಮದು.
ಹ್ಞೂ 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 ಹ್ಞೂ
ಇಲ್ಲ ಜಾನಪದ, ಇಲ್ಲ ಭಕ್ತಿ, ಏನೇನೋ ಒಂದು ಜನರು ಹೋಗ್ತಾನೆ ಇರುತ್ತೆ. ಸೊ ನಮ್ಗೆ ಅದೇನು ಇನ್ನೊಂದು ತೊಗೊಂಡು ಮಾಡಬೇಕು ಅನ್ನೋದು ಏನಿಲ್ಲ.
ಹ್ಞೂ ಹ್ಞೂ ಅದೇ ಸಿನಿಮಾ ಜೊತೆಗೆ ನೀವು ಬೇರೆದಕ್ಕೂ ಈಗ ಜನಪದ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಉತ್ತರ ಕರ್ನಾಟಕ ಸಾಂಗ್ಗಳಾಗಿರ್ಬೋದು, ಆ ಥರದ್ದೆಲ್ಲ ಮಾಡ್ತೀರಲ್ಲ, ಅದ್ರದ್ದೆಲ್ಲ ಹೆಂಗಿದೆ ಸರ್ ಕಮರ್ಷಿಯಲಿ ರೆವಿನ್ಯೂ ವೈಸ್ ಚೆನ್ನಾಗಿದೆಯಾ ಆ್ಯಕ್ಚುಲಿ?
100% ಅದೇ ಸರ್ ಚೆನ್ನಾಗಿರೋದು,
ಹ್ಞೂ ಹ್ಞೂ ಹ್ಞೂ
ಅದೇ ಚೆನ್ನಾಗಿರೋದು.
ಸಿನಿಮಾಗಿಂತ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಥರ.
100% ಆಗುತ್ತೆ ಸರ್. ಏನು ಒಂದು 6-7 ಸ್ಟುಡಿಯೋ ಮೇಂಟೈನ್ ಮಾಡಬೇಕು ಅಂದರೆ ಹುಡುಗಾಟನ?
ಹೌದು.
True.
ಒಂದು 40-50 ಜನ ಇದ್ದಾರೆ ಸ್ಟಾಫು, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ
So it's working out neatly.
ಹ್ಞೂ ಹ್ಞೂ ಹ್ಞೂ
Cinema passion okay, ಒಂದು ಮಾಡಬೇಕು, ಮಾಡಿದ್ದೀವಿ, ಕಷ್ಟಪಟ್ಟು ನೀಟಾಗಿ ಕ್ಯಾಲ್ಕುಲೇಟಾಗಿ ಮಾಡಿದ್ದೀನಿ, ನೋಡೋಣ.
ಹ್ಞೂ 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 ಮೇಡಮ್, ನಿಮಗೆ ಗಾರ್ಗ ಮಾಡಿದ್ರೆ ನೆಕ್ಸ್ಟ್ ಲೈನಪ್ಸ್ ಎಲ್ಲ ಹೆಂಗಿದೆ? ಯಾವ್ದಾದ್ರು ಸಿನಿಮಾ ಒಪ್ಕೊಂಡಿದ್ದೀರಾ?
<laughs>
ನನಗೆ ಹೇಳಬೇಕು ಅಂದರೆ ಒಬ್ಬ ಪ್ರೊಡ್ಯೂಸರ್ ಕೇಳಿದ್ರು, ಒಬ್ಬ ಆರ್ಟಿಸ್ಟು, ಏ ಹೆಂಗೆ ಗುರು ಹೆಂಗಿದ್ದಾಳೆ ಅಂದರು.
ಹ್ಞೂ ಹ್ಞೂ ಹ್ಞೂ
ಸೂಪರಾಗಿ ಮಾಡ್ತಾರಣ ಅಂತ.
ಹ್ಞೂ
ಒಂದು ಸರಿ ಇಂಟ್ರೊಡ್ಯೂಸ್ ಮಾಡಮ್ಮ, ನಾನು ನೆಕ್ಸ್ಟ್ ಇದಕ್ಕೆ ನಾನು ಹೇಳ್ತೀನಿ ಅಂತಂದ.
ಹ್ಞೂ
ಯಾವಾಗ ಹೇಳೋ ನಾನು ಇದು ಮಾಡಿ ಲಿಂಕ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ
ಅವ್ರು ಆಗ್ತಾರೆ sir, she is done it very neatly, definitely she.
ಹ್ಞೂ ಯಾವ್ದಾದ್ರು ಒಪ್ಕೊಂಡಿದ್ದೀರಾ ನೀವು?
I got few, but in the discussions, I didn't met them because I don't have, I had some other work, so I couldn't meet those people.
ಹಾಂ. ಹ್ಞೂ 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 ನೀವು ಇರೋದೆಲ್ಲ ಹೈದ್ರಾಬಾದಲ್ಲ ಇವಾಗ್ಲೂ?
Hyderabad.
Work ಇದ್ದರೆ you will come to ಬೆಂಗಳೂರಿಗೆ ಬರ್ತೀರಾ?
Yeah, whenever I have shoots, I'll come to Bangalore.
ಹ್ಞೂ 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 Super sir, super. Thank you sir, ಇಷ್ಟೊತ್ತು ಮಾತಾಡಿ ಖುಷಿ ಆಯಿತು. ಗಾರ್ಗಾ cinema teaser ನೋಡಿದ್ವಿ, ಚೆನ್ನಾಗಿದೆ.
Thank you,
All the best sir. February 6ನೇ ತಾರೀಕು ರಿಲೀಸ್ ಆಗ್ತಾ ಇದೆ.
thank you, thank you. Yes yes yes, thank you, thank you,
ಒಳ್ಳೆಯದಾಗಲಿ ಸರ್ ನಿಮಗೆ. Thank you,
Thank you, thank you so
thank
thank you madam, thank
much.
you, thank you.
you.